Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು Meeshoಯಿಂದ 2 ಪ್ರಾಡಕ್ಟ್ಸ್ ತರಿಸಿದ್ದೆ, ಒಂದು ಸ್ಯಾರಿ ಮತ್ತು ಒಂದು cucumber peeler. ಬನ್ನಿ ಹೇಗಿದೆ ಅಂತ ನೋಡೋಣ. ಫಸ್ಟು cucumber peeler ಹೇಗಿದೆ ಅಂತ ನೋಡೋಣ, ಆಮೇಲೆ ಸ್ಯಾರಿ ವೇರ್ ಮಾಡಿ ಹೇಗಿದೆ ಅಂತ ತೋರಿಸ್ತೀನಿ ಕ್ವಾಲಿಟಿ ಎಲ್ಲ. Cucumber peeler ಹೇಗಿದೆ ಅಂತ ನೋಡೋಣ ಬನ್ನಿ. 135ಗೆ 2 ಪೀಸ್ ಸಿಕ್ಕಿದೆ ಆಫರಲ್ಲಿ ನನಗೆ. ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಪ್ಲಾಸ್ಟಿಕ್ದಲ್ಲ, ಸ್ಟೀಲ್ದೇ. ಇದು 2 ವೇ ಇದೆ. ಈ ಕಡೆ ಸಿಪ್ಪೆ ತೆಗೆಯೋದು, ಈ ಕಡೆ ಸ್ಲೈಸ್ ಮಾಡ್ಕೊಳ್ಳೋ ಅಂಥದ್ದು. ಈ ಸ್ಲೈಸಲ್ಲಿ ಕುಕುಂಬರ್ ಸ್ಲೈಸ್ ಮಾಡ್ಕೊಬೋದು, ಬೀಟ್ರೋಟ್ ಮತ್ತು ಕ್ಯಾರೆಟ್ ಸಹ ಮಾಡ್ಕೋಬಹುದು. ಡಯಟ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸ್ಲೈಸ್ ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ತೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಈ ಕಡೆ ಪೀಲ್ ಮಾಡೋದು, ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮಕ್ಕಳ ಸ್ನ್ಯಾಕ್ಸಿಗೂ ಸಹ ಹಾಕ್ಕೊಡ್ಬಹುದು. ಅದು ನೂಡಲ್ಸ್ ಥರ ಇರುತ್ತಲ್ಲ, ಇಷ್ಟಪಟ್ಟು ತಿಂತಾರೆ. ನೋಡಿ, ಪೀಲ್ ತುಂಬ ಈಸಿಯಾಗಿ ಚೆನ್ನಾಗಿ ಆಗ್ತಾಯಿದೆ. ಈಗ ಸ್ಲೈಸ್ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ತುಂಬ ಈಸಿಯಾಗಿ ಬರುತ್ತೆ. ಸೇಮ್ ನೂಡಲ್ಸ್ ಹೇಗಿರುತ್ತೆ ಹಾಗೇ ಇರುತ್ತೆ. ನೋಡಿ, ಎಷ್ಟು ಸ್ಲೈಸಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಕುಕುಂಬರಲ್ಲಿ ಮಾಡೋದು ನೋಡೋಣ. ಫಸ್ಟ್ ಪೀಲ್ ಮಾಡ್ಕೊತಾ ಇದ್ದೀನಿ. ಡಯಟ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ರೆಗ್ಯುಲರಾಗಿ ಮಾಮೂಲಿ ಕಟ್ ಮಾಡಿ ಕುಕುಂಬರ್ನ ತಿನ್ನೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಲುಕ್ಕಾಗೂ ಚೆನ್ನಾಗಿ ಕಾಣಿಸುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಎಷ್ಟು ಸ್ಲೈಸಾಗಿ ಬಂದಿದೆ. ಇವಾಗ ಚಾಟ್ ಸೆಂಟರಲ್ಲೆಲ್ಲ ಕುಕುಂಬರ್ ನೂಡಲ್ಸ್ ಟ್ರೆಂಡ್ ಆಗಿದೆ. ಈ ಪೀಲರ್ ಇದ್ದರೆ ನೀವು ಮನೇಲೇ ಮಾಡ್ಕೋಬಹುದು. ಈ ಥರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸಾಲ್ಟು, ಪೆಪ್ಪರ್ ಪೌಡರು ಮತ್ತು ಗರಂ ಮಸಾಲೆ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಒಂದು ಈಗ ಸ್ಲೈಸ್ ಎಲ್ಲ ಮಾಡಾಗಿದೆ. ಸಲಾಡ್ ಹೇಗೆ ಮಾಡೋದು ಅಂತ ನೋಡೋಣ. ಕುಕುಂಬರ್ ಮತ್ತು ಕ್ಯಾರೆಟ್ ಎರಡು ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲ, ಚಿಲ್ಲಿ ಪೌಡರ್ ಸ್ವಲ್ಪ, ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಲೆಮನ್ ಸ್ವಲ್ಪ, ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಾಟ್ಸಲ್ಲಿ ಸಿಗುವಂಥ ಕುಕುಂಬರ್ ಸಲಾಡ್ ರೆಡಿ ಆಯಿತು. ಚಾಟ್ಸಲ್ಲಿ ಸಿಗುವಂಥ ಕುಕುಂಬರ್ ನೂಡಲ್ಸ್ ರೆಡಿಯಾಗಿದೆ. ಈ ಪ್ರಾಡಕ್ಟ್ ಇಷ್ಟ ಆಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಒಂದ್ಸಲ ಹೋಗಿ ಬೈ ಮಾಡಿ. Cucumber peeler ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ಬೈ ಮಾಡಿ. Next product saree. Product saree ತೊಗೊಂಡಿದ್ದೆ, ಹೇಗಿದೆ ಅಂತ ನೋಡೋಣ. ಪಿಂಕ್, ಯೆಲ್ಲೋ ಮತ್ತು ಗೋಲ್ಡಲ್ಲಿ ಇದೆ ಇದು. ಆರ್ಗೆಂಜ ಸ್ಯಾರಿ ಇದು. ತುಂಬ ಸಾಫ್ಟ್ ಇದೆ ನೋಡಿ, ಮೆಟೀರಿಯಲ್ ಸಾಫ್ಟ್ ಇದೆ, ಚೆನ್ನಾಗಿದೆ. ಇವಾಗಲೇ ಓಪನ್ ಮಾಡ್ತಾ ಇರೋದು. ಇದು ಪಲ್ಲು ಬರುತ್ತೆ, ಚೆನ್ನಾಗಿದೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ಕೇ ಕೊಡುತ್ತೆ ಇದು. ಸಿಂಪಲ್ ಆಗಿ ಒಂದು ದೇವಸ್ಥಾನಗಳಿಗೆಲ್ಲ ಹಾಕೊಂಡು ಹೋಗಿ ಬರ್ಬಹುದು ನೀವು. ಚೆನ್ನಾಗಿದೆ ಸ್ಯಾರಿ. ನೋಡಿ ಫ್ರೆಂಡ್ಸ್, ವೇರ್ ಮಾಡಿದ್ದೀನಿ, ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ವೇರ್ ಮಾಡೋದಕ್ಕೂ ಕಷ್ಟ ಆಗಲಿಲ್ಲ, ಚೆನ್ನಾಗಿದೆ. ನರಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ಯಾರಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಲೈಟ್ ವೇಟ್ ಇದೆ, ಉಡೋದಕ್ಕೆ ಏನು ಕಷ್ಟ ಆಗಲ್ಲ, ಆರಾಮಾಗಿ ಉಡ್ಬೋದು. ಸ್ಯಾರಿ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಬೈ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ support ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.